ಓಡಪ್ಪ ತಾತ ಬಾಲಿ.
ಫ್ರೆಂಡ್ಸ್, ಈ ರೋಡಿಗೆ ಬಂದು ಭಾಳ ತಪ್ಪು ಮಾಡಿಬಿಟ್ಟೆ ಫ್ರೆಂಡ್ಸ್. ನೋಡಿ ರೋಡ್ ಯಾವ ಥರ ಐತೆ, ಬಂದು ತಗಲೇಕೊಂಬಿಟ್ಟಿದ್ದೀವಿ. ಹೊಸ್ದಾಗಿ ರೋಡ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಎಷ್ಟು ದೂರ ಐತೆ ಸಂತೆಬೆಚ್ಚಲ್ಲಿ? ಇಪ್ಪತ್ತು ಕಿಲೋಮೀಟ್ರ್ ಐತೆ. ಹೆಂಗ್ ಹೋಗ್ಬೇಕು ಹೆಂಗ್ ಹೋಗ್ಬೇಕಾ? ಸಂತೆ ಸಂತೆಬೆಚ್ಚಳ್ಳಿ ಅಂತ ಹಂಗೈತೆ, ಹೆಂಗ್ ಹೋಗ್ಬೇಕು ಸಂತೆಬೆಚ್ಚಳ್ಳಿಗೆ?
ನನ್ನ ಮಣ್ಣಿದು, ನನ್ನ ಮಣ್ಣಿದು.
ನೋಡಿ, ನಾವು ಹೋಗ್ತಾ ಇರೋದು ನಾಗಮಂಗಲ ಮಾಗಡಿ ಬೆಂಗಳೂರು ರೋಡಲ್ಲಿ. ಇಲ್ಲಿಂದ ಸೀದಾ ಶ್ರವಣಬೆಳಗೊಳ ಹೋಗ್ಬೇಕು. ಶ್ರವಣಬೆಳಗೊಳ ಹೋಗಿ ಅಲ್ಲಿಂದ ಹಿರಿಸೇವೆ, ಅಲ್ಲಿಂದ ಹೋಗ್ತಾ ಇರೋದು ನಮ್ಮೂರಿಗೆ.
ಹಾ ಸರಿ.
ನೋಡಿ, ಈ ಕಡೆ ಎಲ್ಲ ಯಾವ ಥರ ಬೆಳೆ ಬೆಳೀತಾರೆ, ಕಬ್ಬು. ನಮ್ಮ ಕಡೆ ಈ ಥರ ವೆದರೇ ಇಲ್ಲ ಬಿಡಿ. ನೋಡಿ, ಹಾಲಿನ ಮನೆ, ಬೆಲ್ಲ ಬೆಲ್ಲದ ಮನೆ. ಮೇಲ್ಕೋಟೆ ಈ ಕಡೆ ಹೋಗ್ಬೇಕಂತೆ.
ಮೇಲ್ಕೋಟೆ ಇಲ್ಲೋ ಅಂತ
ಹಾಂ ನೋಡಿ, ಈ ರೋಡಲ್ಲಿ ಹೋದರೆ ಮೇಲ್ಕೋಟೆ ಹೋಗುತ್ತಂತೆ.
ಅದು ಹಳ್ಳಿ ರೋಡ್ ಇದ್ದಂಗೈತಲ್ಲ.
ಹಳ್ಳಿ ರೋಡ್ ಇದು
ಬೆಂಗಳೂರ ಬೆಟ್ಟಕ್ಕೆ ಇಲ್ಲೇ ಹಿಡಿತಾನೆ. ಹತ್ರ ಮಾಡ್ಬೇಕು.
ಫ್ರೆಂಡ್ಸ್. ರೋಡ್ ಮಾತ್ರ ಸಖತ್ತ ಮಾಡೋರೆ. ನಾವು ಆಗಲೇ ಹಿಂಗೆ ಈ ರೂಟಲ್ಲಿ ಬಂದಿರೋ ಸರ್ ಚೆನ್ನಾಗಿರೋದು, ನಿಯರ್ ಆಗೋದು.
ನನ್ನ ಮಗ ಮಾತು
ಸುಮ್ಮನೆ ಚನ್ನರಾಯಪಟ್ಟಣಕ್ಕೆ ಹೋಗಿ ಬಳಸ್ಕೊಂಬಂದಂಗೆ ಆಯಿತು.
ಹಲೋ, ಕೇಳಿಸಲ್ಲ, ವಾಯ್ಸ್ ಕಟ್ ಕಟ್ ಬರ್ತೈತೆ.
ಫ್ರೆಂಡ್ಸ್, ಈ ಕಡೆ ಯಾವ ಕಡೆ ಇದು ಶ್ರವಣಬೆಳಗೊಳ ರೋಡು.
ಯಾರಿಗೆ? ಹಾ
ಇಲ್ಲಿ ರೋಡೇ ಗೊತ್ತಾಯ್ತಾ ಇಲ್ಲ ಸ್ನೇಹಿತರೆ. ಇದು ನಾಗಮಂಗಲ ಕಡೆಗೆ ಹೋಗುತ್ತೆ, ಈ ಕಡೆ ಹೋದರೆ ಶ್ರವಣಬೆಳಗೊಳ ಹೋಗ್ಬೋದು.
ಹಾ ಮಾಡ್ದೆ ಮಾಡ್ದೆ. ಹಾ ಹೇಳು ಹೇಳು.
ನೋಡೋಣ ಬನ್ನಿ, ಯಾರನ್ನಾರ ಕೇಳ್ತೀನಿ.
A few moments later.
Friends, ಇವಾಗ ಶ್ರವಣಬೆಳಗೊಳ ರೋಡ್ ಎತ್ಕೊಂಡಿದ್ದೀವಿ. ಆ ರೋಡಲ್ಲಿ ಹೋದರೆ ನಾಗಮಂಗಲ ಕಡೆ ಹೋಗುತ್ತಂತೆ, ನಾವು ಈ ಕಡೆ ಹೋಗಬೇಕು ಶ್ರವಣಬೆಳಗೊಳ. ಬನ್ನಿ, ನಮಗೆ ನಾಗಮಂಗಲ ದೂರ ಆಗುತ್ತೆ, ಈ ರೋಡಲ್ಲೇ ಹೋಗೋಣ. ಈ ಕಡೆ ಜಾಗ ಎಲ್ಲ ಯಾವ ಥರ ಇದೆ, ಫಾರೆಸ್ಟ್
ಫಾರೆಸ್ಟ್
ಅದು ಫಾರೆಸ್ಟ್ ಪೂರ್ತಿ ಎಲ್ಲ.
ಏನೋ ನೆಗ್ದ ಕಣ ಒಳಿಕೆ, ಏನೋ ನೆಗದ ಒಳಿಕೆ.
ಹಾಂ, ಬೆಳಗ್ಗೆ ಟೈಮ್ ಏನು ಭಯ ಆಗಲ್ಲ, ನೈಟ್ ಹೊತ್ತು ಬಂದರೆ ಭಯ ಆಗುತ್ತೆ ಅಲ್ವಾ? ನೋಡಿ ಫ್ರೆಂಡ್ಸ್, ಯಾವ ಥರ ಐತೆ ಫಾರೆಸ್ಟ್. ಯಾಕೆ ಬೇಕು ಅಂತ ಬೈಕ್ ಅಲ್ವಾ, ಯಾವಾರ ಚಿರತೆ ಅಟ್ಯಾಕ್ ಮಾಡಿಬಿಟ್ರೆ.
ನೈಟ್ ಹೊತ್ತು ಎಷ್ಟು ಕಾಡ್ತಾಗತ್ತೆ,
ಹಾಂ, ಇಂಥ ಕಡೆ ಆದರೆ ಹೋಗ್ಬಿಡ್ಬೋದು, ಬೈಕಲ್ಲಿ ಕಷ್ಟ.
ಬೈಕಲ್ಲಿ ಕಷ್ಟ ಐತೆ.
ಫ್ರೆಂಡ್ಸ್, ಇವಾಗ ರೂಟ್ ಚೇಂಜ್ ಮಾಡಿದ್ದೀವಿ, ಶ್ರವಣಬೆಳಗೊಳ ಹೋಗಿಲ್ಲ, ಸೀದಾ ಇರೋಲ್ಲಿ ಹೋದರೆ ಕದಬಳ್ಳಿ ಹೋಗುತ್ತೆ, ಇನ್ನೂ ಬೇಗ ಹೋಗ್ಬೋದು, ಹತ್ರನೂ ಆಗುತ್ತೆ ಅಂದ್ಬಿಟ್ಟು ಈ ರೂಟ್ ಎತ್ಕೊಂಡು ಬನ್ನಿ. ಇದೇ ರೋಡಲ್ಲಿ ಹೋಗೋಣ. ರೋಡ್ ಚೆನ್ನಾಗಿಲ್ಲ ಅಷ್ಟೇ ಇದು. ನೋಡಿ ರೋಡ್ ಯಾವ ಥರ ಐತಿ, ಬರೇ ತ್ಯಾಪೆ. ಬನ್ನಿ, ನಮಗೆ ಹೈವೇ ಸಿಗೋಣ, ಕದಬಳ್ಳಿ ಹತ್ರ ಸಿಗ್ತೀವಿ ಬನ್ನಿ. ಫ್ರೆಂಡ್ಸ್, ಈ ರೋಡಿಗೆ ಬಂದು ಭಾಳ ತಪ್ಪು ಮಾಡಿಬಿಟ್ಟೆ ಫ್ರೆಂಡ್ಸ್. ನೋಡಿ ರೋಡ್ ಯಾವ ಥರ ಐತೆ, ಬಂದು ತೆಗಳೆ ಹಾಕೊಂಡ್ಬಿಟ್ಟಿದ್ದೀವಿ. ಹೊಸ್ದಾಗಿ ರೋಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಪಕ್ಕದಲ್ಲಿ ಬೇರೆ ಕೆರೆ ಐತೆ, ಕೆರೆ ನೋಡ್ಕೊಂಡು ಹೋಯ್ತಾ ಇದೀವಿ. ನೋಡಿ ರೋಡ್ ಹೆಂಗೈತೆ.
ಅಯ್ಯಯ್ಯೋ, ತಪ್ಪು ಮಾಡಿಬಿಟ್ವಿ ನಾವು, ತಪ್ಪು ಮಾಡಿಬಿಟ್ವಿ. ಹತ್ರ ಅಂತ ಬಂದೆ, ಇಲ್ಲಿ ನೋಡಿದ್ರೆ ತಗೊಳಕೊಂಬಿಟ್ಟಿದ್ದೀವಿ. ಏನು ಮಾಡಂಗಿಲ್ಲ ನೋಡಿ, ಹತ್ರಲ್ಲೇ ಹೋಯ್ತೈತಿ ಗಾಡಿ. ಆದ್ರೂ ಪ್ಲೇಸ್ ಚೆನ್ನಾಗೈತೆ ಈ ಕಡೆ. ಬಿಸಿಲು, ಸೂರ್ಯ ಮುಳುಗುವ ಟೈಮು, ಎಂಥದ್ದು ಮಾಡಂಗಿಲ್ಲ, ನಿಧಾನಕ್ಕೆ ಹೋಗ್ಬೇಕು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಫ್ರೆಂಡ್ಸ್, ಅಲ್ಲಿಂದ ಗೋಳಾಡ್ಕೊಂಡ್ ಬಂದೆ, ಇಲ್ಲಿ ನೋಡಿದ್ರೆ ಸ್ವರ್ಗನೇ ಕಾಣಿಸ್ತೈತೆ ಕಣ್ಣಿಗೆ ನೋಡಿ. ಹಾ, ಸ್ವರ್ಗ ರೋಡ್ ಹಿಂಗೈತೆ ನೋಡಿ. ಇವಾಗ ನಾ ಬೇಜಾರಾಗ್ಬಿಟ್ಟಿದೆ, ಯಾಕಾರ ಬಂದೆ ಅಂತ. ಖುಷಿ ಇವಾಗ, ಹೃದಯ ಅತ್ತ ಇತ್ತ ಕುಣಿತೈತೆ ಇವಾಗ. ಸುತ್ತ ಗದ್ದೆ ಬೈಲು, ಸೆಂಟ್ರಲ್ಲಿ ರೋಡು, ಆರಾಮಾಗಿ ಹೋಯ್ತಾ ಇದೆ ಇವಾಗ. ಖುಷಿ ಖುಷಿ. ವಾಸ್ತಾಗ ಮಾಡ್ದವ್ರ ಕಣ ರೀ. ಇವತ್ತು ಗೊತ್ತಿಲ್ಲ ಕಣ.
ಆಯ್ತು.
ಸ್ವರ್ಗ ಸ್ವರ್ಗ ಕಣ್ರಿ. ಪಕ್ಕದಲ್ಲಿ ಕೆರೆಗಳು, ಸೆಂಟ್ರಲ್ಲಿ ರೋಡುಗಳು, ಆ ಕಡೆ ತೋಟಗಳು, ಎಲ್ಲ ಕಡೆ ಹಿಂಗೆ ಇರ್ಬೇಕು ರೋಡು ಅಲ್ವಾ? ಸೂಪರ್ ಆಗಿರುತ್ತೆ. ನಂಗಂತೂ ಮನಸ್ಸು ಡೈಲಿ ಕುಂಡಾಡುತ್ತೆ ಅನ್ನೋದು. ನಾನೆಲ್ಲ ಹೇಗೈತೆ ಅನ್ಕೊಂಡು ಬ್ರಿಡ್ಜು ಇವಾಗ ಮಾಡ್ದವ್ರೆ. ಫ್ರೆಂಡ್ಸ್, ಈ ರೋಡಲ್ಲಿ ಹೋದ್ರೆ ಜುಟ್ನಳ್ಳಿ ಹೋಗುತ್ತೆ, ಜುಟ್ನಳ್ಳಿಯಿಂದ ಹಿರಿಸೇವೆ ಅಲ್ವಾ, ಹಿರಿಸೇವೆಗೆ ಹೋಗುತ್ತೆ.
ಇಲ್ಲ ಕ್ರಷರ್.
ಸರಿ ಸರಿ. ನೋಡಿ ಈ ಜಾಗ ಯಾವ ಥರ ಐತೆ ಇದು. ಫಾರೆಸ್ಟ್, ಏಕ ಫಾರೆಸ್ಟ್ ಸಿಕ್ಕಿರೋದು ನಮಗೆ. ಅದೇ ಅದೇ ಮೌನ ದಿನವೆಲ್ಲ, ಅದೇ ಬದುಕು ಅದೇ ಮಳೆ ಮಾತೆ ಬರುತ್ತಿಲ್ಲ.
ಹಿಂಗೋನ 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 ಈಗ.
ರೈಟ್ ಬಲಗಡೆ.
ಹಾಂ, ಹಿಂಗೋನ ಹಿಂಗೋದ್ರೆ ಇದಕ್ಕೆ ಹೋತ್ರವ, ಜುಟ್ಟಳ್ಳಿಗೆ ಹೋತ್ರವ.
ಹ್ಞೂ, ಈ ಕಡೆ ಹೋದರೆ, ಈ ಕಡೆಗೆ ಹೋದರೆ ಬೆಳಗೊಳ ಹೋಗುತ್ತೆ, ಈ ಕಡೆಗೆ ಹೋದರೆ ಬಿಂಡನವಲೆ, ಬಿಂಡನವಲೆಗೆ ಹೋಗ್ತೀವಲ್ಲ.
ಅದೇ ಜುಟ್ಟಳ್ಳಿ.
ಟೈಗರ್ ಇದೆ, ಟೈಗರ್ ಇಲ್ಲಿ, ಟೈಗರ್.
ಈಗ ಫ್ರೆಂಡ್ಸ್, ಇವಾಗ ಜುಟ್ನಳ್ಳಿ ಎಂಟ್ರಿ ಆಗಿದ್ದೀವಿ.
ರೈಟಿಗೆ ಹೋದರೆ,
ರೈಟ್ಗೆ ಹೋದ್ರೆ ಹಿರಿಸಭೆಗೆ ಹೋಗುತ್ತೆ,
ಲೆಫ್ಟಿಗೆ ಹೋದರೆ
ಲೆಫ್ಟ್ ಹೋದ್ರೆ ಶ್ರವಣಬೆಳಗೊಳ. ಹಾಂ, ಎಲ್ಲೆಲ್ಲ ಹೋಗಿ ಎಲ್ಲೆಲ್ಲಿಗೋ ಬಂದ್ವಿ. ಗದ್ದಲಿಗೆ ಹೋಗೋಣ ಅಂತ ಬಂದು ಇಲ್ಲಿ ನೋಡಿದ್ರೆ ಜುಟ್ನಳ್ಳಿಗೆ ಬಂದಿದ್ದೀವಿ. ಚೈತ್ರ ವೈನ್ಸ್. ಫ್ರೆಂಡ್ಸ್, ಇವಾಗ ಹಿರಿಸೇವೆ ಎಂಟ್ರಿ ಆಗಿದ್ದೀವಿ. ನೋಡಿ, ಹೊಸ ಯಾರು ಬ್ರಿಡ್ಜ್ ಇದು.
ಬೆಂಗಳೂರು ಟು ಹಾಸನ ಅಲ್ಲ.
ಹಾಂ
ಬಿಡಪ್ಪ ತಾತ ಬಾಲಿ.
ಹಾಂ ಬಂದ್ವಿ ಅಂತೂ ಇಂತೂ ಹತ್ರ ನಿಯರ್ ಊರು. ಇಲ್ಲಿಂದ ಒಂದು ಇಪ್ಪತ್ತು ಬೇಕವ?
ಇಪ್ಪತ್ತೆರಡು ಇಪ್ಪತ್ತೆರಡೇನೋ ಆಗುತ್ತೆ
ಹಾಂ, ಇಪ್ಪತ್ತೆರಡು ಆಗುತ್ತಾ?
ಅಡ್ಡ ಹೋದರೆ ಬಸ್ ಸ್ಟ್ಯಾಂಡ್.
ಹಿರಿಸೇವೆ ಬಸ್ ಸಾಕು ಬಿಡಿ ಸಾಕು. ಇವಾಗ ಹಿರಿಸೇವೆ ಎಲ್ಲ ಪಾಸ್ ಮಾಡಿ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಇಲ್ಲೇ ಟೀ ಅಂಗಡಿ ಇದೆ, ಟೀ ಕುಟ್ಕೊಂಡು ಹೋಗೋಣ. ಇಲ್ಲಿಂದ ನಮ್ಮೂರು ಒಂದು ಇಪ್ಪತ್ತೆರಡು ಆಗುತ್ತೆ. ಬನ್ನಿ, ಟೀ ಕುಟ್ಕೊಂಡು ಹೋಗೋಣ ಆರಾಮಾಗಿ. ಫ್ರೆಂಡ್ಸ್, ಇವಾಗ ಟೀ ಎಲ್ಲ ಕುಟ್ಕೊಂಡ್ವಿ, ಹೋಗ್ತಾ ಇದ್ದೀವಿ.
ನಾವು ಜಾಸ್ತಿ ಒಂದು ಸೈಡ್ ಖಾಲಿ ಹೋಗಿ ಒಂದು ಸೈಡು ಲೋಡ್ ಮಾಡ್ಕೊಂಡು ಬರ್ತೀವಿ. ಬನ್ನಿ ನಾವು ಹೋಗೋಣ.
ವಾರ ಪಾರ್ಟಿ ಮಾಡೋದಲ್ಲ ಜಾಗ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.